ಮೊಬೈಲ್ನಲ್ಲಿ ವಿಡಿಯೋ ಮಾಡಿ ಯೂಟ್ಯೂಬ್ನಿಂದ ಸಂಪಾದನೆ ಮಾಡಬಹುದು. Video edit in mobile. ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ, ಮೊಬೈಲ್ನಲ್ಲಿ ವಿಡಿಯೋ ಎಡಿಟ್ ಮಾಡೋದು ಹೆಂಗೆ, ಎಡಿಟ್ ಮಾಡಿ ಯೂಟ್ಯೂಬ್ಗೆ ಹಾಕೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ ನಾನು ವಿಡಿಯೋನ ಎಡಿಟ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ಇವು ಮೊಬೈಲಲ್ಲಿ, ಓಕೆನಾ? ಪ್ಲೇಸ್ಟೋರ್ಗೆ ಹೋದರೆ ಈ ವಿ ಎನ್ ಅಂತಿದೆಯಲ್ಲ, V N V N video editor ಅಂತ ಟೈಪ್ ಮಾಡಿದ್ರೆ ಪ್ಲೇಸ್ಟೋರಲ್ಲಿ ನಿಮಗೆ ಈ ಆ್ಯಪ್ ಸಿಗುತ್ತೆ. ಸೊ ಈ ಆ್ಯಪ್ ಒಳಗಡೆ ನಾನು ಹೋಗ್ತೀನಿ, ಕ್ಲಿಕ್ ಮಾಡಿದೆ. ಸೊ ನಿಮ್ಗೆ ಇಲ್ಲ ಅಂತ ಹೇಳಿದ್ರೆ ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ಲೇಸ್ಟೋರ್ಗೆ ಹೋಗಿ ವಿ ಎನ್ ಎಡಿಟರ್ ಅಂತ ಹೊಡ್ಕೊಳ್ಳಿ, ಸಿಗುತ್ತೆ, ಓಕೆನಾ? ವಿ ಎನ್ ವಿಡಿಯೋ ಎಡಿಟರ್ ಅಂತೇಳಿ ಈಗ ಓಪನ್ ಮಾಡಿಕೊಂಡ ತಕ್ಷಣ ಈ ಥರ ಬಂತಾ, ನಾನು ಪ್ಲಸ್ ಸಿಂಬಲ್ ಕೊಡ್ತೀನಿ. ವಿಡಿಯೋ ಇದು ಮಾಡಿ ನ್ಯೂ ಪ್ರಾಜೆಕ್ಟ್ ಅಂತ ಬಂತಾ, ನ್ಯೂ ಪ್ರಾಜೆಕ್ಟ್ನ ಕ್ಲಿಕ್ ಮಾಡ್ತೀನಿ, ಸೇವ್ ಅಂತ ಕೊಡ್ತೀನಿ. ಆವಾಗ ಓಪನ್ ಆಗುತ್ತೆ. ನೀವು ಓಪನ್ ಆದಾಗ ಇವಾಗ ನನಗೆ ಯಾವ ವಿಡಿಯೋ ಬೇಕೋ ಆ ವಿಡಿಯೋ ನಾನು ಸೆಲೆಕ್ಟ್ ಮಾಡ್ಕೊತೀನಿ, ಓಕೆನಾ? ನಾನು ಯಾವುದು ವಿಡಿಯೋ ರೆಕಾರ್ಡಿಂಗ್ ಮಾಡಿರ್ತೀನೋ ಅದನ್ನ ಈ ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ದೀನಿ, ಇದನ್ನ ಸೆಲೆಕ್ಟ್ ಮಾಡ್ಕೊತೀನಿ. ನೋಡಿ ಬಂತು, ಇದು ಸೆಲೆಕ್ಟ್ ಮಾಡ್ಕೊಂಡೆ ಆ ವಿಡಿಯೋನ. ಈಗ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊತೀನಿ, ನೆಕ್ಸ್ಟ್, ಓಕೆನಾ? ಈಗ ಪ್ಲೇ ಮಾಡ್ತೀನಿ ನೋಡಿ. ಈಗ ನಾನು ಬಂದು ಕುತ್ಕೊಂಡನಲ್ವಾ, ಇದು ಬಂದು ಕುತ್ಕೊಂಡೆ. ನನಗೆ ಈ ಇಷ್ಟು ವಿಡಿಯೋ ಬೇಡ, ಬಂದು ಕುತ್ಕೊಂಡಿರೋ ವಿಡಿಯೋ ಬೇಡ, ಓಕೆನಾ? ಇದು ಈಗ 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 ನಾನು ಕೌಂಟ್ ಈಗ ನಾನು ಕೌಂಟ್ ಮಾಡೋದು ಈ ಹಿಂದ್ಗಡೆ ವಿಡಿಯೋ ಬೇಡ, ಅದನ್ನ ಕಟ್ ಮಾಡ್ಬೇಕು ನಾನು.
ಒಂದು ರೂಪಾಯಿ ಕಾರ್ಡ್ನ ಎತ್ಬಿಡೋಣ ಫಸ್ಟು.
ಅವಾಗ ಏನು ಮಾಡ್ಬೇಕಂದ್ರೆ, ಇವಾಗ ನಾನು ಸ್ಟಾಪ್ ಮಾಡಿದ ವಿಡಿಯೋ ಸ್ಟಾ ನೋಡ್ಕೊಳ್ಳಿ, ಸ್ಟಾಪ್ ಮಾಡ್ತೀನಿ. ಪ್ಲೇ ಆಗ್ತಿದೆಯಾ?
ಫಸ್ಟು
ಸ್ಟಾಪ್ ಮಾಡಿ ಸ್ಪ್ಲಿಟ್ ಅಂತಿದೆಯಾ ಇಲ್ಲಿ, ಸ್ಪ್ಲಿಟ್ ಮಾಡ್ಕೊತೀನಿ ವಿಡಿಯೋ. ಅವಾಗ ಏನಾಯ್ತು ಅಂತ ಹೇಳಿದ್ರೆ ಇದೊಂದು ಇದೊಂದು ಬೇರೆ ಬೇರೆ ಸ್ಪ್ಲಿಟ್ ಆಗೋಯ್ತು. ಸೊ ಇದೊಂದು ಇದೊಂದು, ಓಕೆನಾ? ನನಗೆ ಇವಾಗ ಈ ಫ್ರಂಟ್ ಪೋರ್ಷನ್ ಬೇಡ, ಈ ಫ್ರಂಟ್ ಪೋರ್ಷನ್ನ ಡಿಲೀಟ್ ಮಾಡ್ತಾಯಿದ್ದೀನಿ. ಬಂದು ಕುತ್ಕೊಂಡಲ್ಲ ಪೋರ್ಷನ್ನು, ಆ ಬಂದು ಕುತ್ಕೊಂಡಿರೋ ಪೋರ್ಷನ್ನ ಡಿಲೀಟ್ ಮಾಡ್ತಾಯಿದ್ದೀನಿ. ಸ್ಪ್ಲಿಟ್ ಮಾಡಾದಮೇಲೆ ಡಿಲೀಟ್, ಅರ್ಥ ಆಯ್ತಾ? ಇನ್ನೊಂದ್ಸತಿ ಬೇಕಾದ್ರೆ ನೋಡ್ಸ್ಕೊತೀನಿ, ನೋಡ್ಕೊಳ್ಳಿ. ಈ ರೀತಿ ಇತ್ತು ನನ್ನ ವಿಡಿಯೋ, ಓಕೆನಾ? ಬಂದು ಕುತ್ಕೊಂಡೆ.
ಒಂದು ರೂಪಾಯಿ ಕಾರ್ಡ್ನ ಎತ್ಬಿಡೋಣ ಫಸ್ಟು.
ಇವಾಗ ಕೌಂಟ್ ಮಾಡಬೇಕು, ಕೌಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹಾಂ, ಈ ಇಲ್ಲಿಂದ ನನಗೆ ವಿಡಿಯೋ ಬೇಕು. ಅವಾಗ ಏನು ಮಾಡಬೇಕು ಅಂದರೆ ಸ್ಪ್ಲಿಟ್ ಅಂತ ಟೆಕ್ ಇಲ್ಲಿ ಸ್ಪ್ಲಿಟ್ ಅಂದರೆ ಇದೊಂದು ಡಿವೈಡ್ ಆಗಿಬಿಡುತ್ತೆ. ಆಗ ಫ್ರಂಟ್ ಪೋರ್ಷನ್ನ ಸ್ವಲ್ಪ ಮೂವ್ ಮಾಡಿಕೊಂಡು ಫ್ರಂಟ್ ಪೋರ್ಷನ್ನ ಡಿಲೀಟ್ ಮಾಡ್ಕೊತೀನಿ. ಓಕೆ, ಇವಾಗ ಆ ಫ್ರಂಟ್ ಪೋರ್ಷನ್ ಡಿಲೀಟ್ ಆಯಿತು. ಇವಾಗ ಕೌಂಟ್ ಮಾಡೋದ್ರಿಂದ ಸ್ಟಾರ್ಟ್ ಆಗುತ್ತೆ,
ಎರಡು, ಮೂರು,
ಓಕೆನಾ? ಆಯಿತಾ? ಇವಾಗ ನೆಕ್ಸ್ಟು ಇಲ್ಲಿ ಸೌಂಡ್ ಕೇಳಿಸ್ತಿದೆಯಲ್ಲ, ಕಾಯಿನ್ ಸೌಂಡ್ ಕೇಳಿಸ್ತಿದೆಯಲ್ಲ, ಆ ಕಾಯಿನ್ ಸೌಂಡ್ ನನಗೆ ಬೇಡ ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ಸ ವಾಲ್ಯೂಮ್ ಅಂತಿದೆಯಲ್ಲ, ನಾವು ವಾಲ್ಯೂಮ್ ಅಂತ ಕ್ಲಿಕ್ ಕ್ಲಿಕ್ ಮಾಡಿದ್ರೆ ನೀವು ಝೀರೋ ಅಂತ ಮಾಡಿಬಿಟ್ಟು ಕ್ಲಿಕ್ ಮಾಡಿದ್ರೆ ನಿಮಗೆ ವಾಲ್ಯೂಮ್ ಬರೋಲ್ಲ. ಇವಾಗ ವಾಲ್ಯೂಮ್ ಬರ್ತಾಯಿಲ್ಲ, ಓಕೆನಾ? ಇವಾಗ ವಾಲ್ಯೂಮ್ ಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ವಿಡಿಯೋ ಮೇಲೆ ಕ್ಲಿಕ್ ಮಾಡಿಬಿಟ್ಟು ವಾಲ್ಯೂಮ್ ಅಂತ ಕ್ಲಿಕ್ ಮಾಡಿ ಹಂಡ್ರೆಡ್ ಅದು ಇಕ್ಕೊಬೋದು, ಅಥವಾ ಜಾಸ್ತಿ ಬೇಕಂದ್ರೆ ಒನ್ ಫಿಫ್ಟಿ ಆದರೆ ಇಕ್ಕೊಬೋದು, ಓಕೆನಾ?
ಒಂದು ರೂಪಾಯಿ ಕಾಯಿನು. ಇವಾಗ ಐದು ರೂಪಾಯಿ ಕಾರ್ಡ್ ಎತ್ಬಿಡ್ತೀನಿ.
ಈಗ ನಾನು ಒನ್ ಫಿಫ್ಟಿಲಿ ಇಕ್ಕೊಂಡು ಕ್ಲಿಕ್ ಇದು ಇಕ್ಕೊತಾ ಇದ್ದೀನಿ,
ಎರಡು, ಒಂಬತ್ತು,
ಓಕೆನಾ? ಇವಾಗ ವಿಡಿಯೋ ಕೌಂಟ್ ಮಾಡ್ತಾಯಿದ್ದೀನಲ್ವಾ,
ಹತ್ತು,
ವಿಡಿಯೋ ಕೌಂಟ್ ಮಾಡ್ತಾಯಿದ್ದೀನಿ, ಸ್ಲೋವಾಗಿ ಕೌಂಟ್ ಮಾಡ್ತಾಯಿದ್ದೀನಿ. ಇವಾಗ ನನಗೆ ಅದನ್ನ ಫಾಸ್ಟ್ ಫಾಸ್ಟಾಗಿ ಕೌಂಟ್ ಮಾಡಬೇಕು ಅಂತ ಹೇಳಿದ್ರೆ ಜಸ್ಟ್ ನಿಮ್ಗೆ ಹೇಳ್ಕೊಡ್ತೀನಿ.
ನಾಲ್ಕು, ಆರು,
ಫಾಸ್ಟ್ ಫಾಸ್ಟಾಗಿ ಕೌಂಟ್ ಮಾಡಬೇಕು ಅಂದರೆ ಸ್ಪೀಡ್ ಅಂತಿದೆಯಲ್ಲ, ಸ್ಪೀಡ್ ಅಂತಿದೆಯಲ್ಲ, ಸ್ಪೀಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ರೆಗ್ಯುಲರ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಒಂದು, ಎರಡು,
ನೋಡಿ,
ಒಂದು, ಎರಡು,
ನೋಡಿ ಬರುತ್ತೆ. ಈಗ ಫಾಸ್ಟಾಗಿ ಕೌಂಟ್ ಮಾಡ್ತೀನಿ,
ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು,
ಆಯಿತಾ? ಇದು ಸ್ಪೀಡು. ಸೊ ನನಗೆ ಜಾಸ್ತಿ ಸ್ಪೀಡ್ ಬೇಡ, ನಾರ್ಮಲ್ ಜೀರೋ ಒನ್ ಒನ್ನಲ್ಲಿ ಇಟ್ಕೊತೀನಿ, ನಾರ್ಮಲಾಗಿ ಬರುತ್ತೆ.
ಎರಡು, ಒಂದು, ಎರಡು,
ಓಕೆನಾ? ಈಗ ನಾರ್ಮಲಾಗಿ ಬರುತ್ತೆ.
ಒಂಬತ್ತು.
ಇವಾಗ ಇನ್ನೊಂದು ಹೇಳ್ಕೊಡ್ತೀನಿ, ಏನು ಅಂತ ಹೇಳಿದ್ರೆ, ಈಗ ಈಗ ನಾನು ಕೌಂಟ್ ಮಾಡಿದಾದಮೇಲೆ ಕೌಂಟ್ ಮಾಡಿದಾದಮೇಲೆ ಒಂದು ರೂಪಾಯಿ ಕಾಯಿನ್ ಕಾಯಿನ್ನ ಕೌಂಟ್ ಮಾಡಿಕೊಂಡೆ, ಐದು ರೂಪಾಯಿ ಕಾಯಿನ್ನ ಕೌಂಟ್ ಮಾಡಿಕೊಂಡು ಉಡಿ ಉಂಡಿಯಲ್ಲಿ ಹಾಕ್ತಾ ಉಂಡಿ ಉಂಡಿಯಲ್ಲಿ ಹಾಕೋದಕ್ಕೆ ಎತ್ತಾ ಇದ್ದೀನಿ, ಉಂಡಿಯಲ್ಲಿ ಹಾಕೋದಕ್ಕೆ ಎತ್ತಾ ಇದ್ದೀನಿ.
ಇವಾಗ ಇದನ್ನ ಡಬ್ಬದಲ್ಲಿ ಹಾಕ್ಬಿಡೋಣ. ಹ್ಞೂ ಈಗ ಐದು ರೂಪಾಯಿ ಕಾಯಿನ್.
ನನಗೆ ಈ ಪೋರ್ಷನ್ ಬೇಡ, ಉಂಡಿಯಲ್ಲಿ ಹಾಕೋ ಪೋರ್ಷನ್ ಬೇಡ, ಆ ಲಾಸ್ಟಲ್ಲಿ ಬೇಕು. ಆ ಪೋರ್ಷನ್ ನನಗೆ ಲಾಸ್ಟಲ್ಲಿ ಬೇಕು.
ಇವಾಗ
ನಾವು ಉಂಡಿಯಲ್ಲಿ ಹಾಕೋ ಪೋರ್ಷನ್ ಲಾಸ್ಟಲ್ಲಿ ಬೇಕು. ಇಲ್ಲಿ ಸ್ಪ್ಲಿಟ್ ಮಾಡ್ಕೊತೀನಿ, ಇಲ್ಲೊಂದು ಕಟ್ ಮಾಡ್ಕೊತೀನಿ. ಮತ್ತು ಉಂಡಿ ಎತ್ತಿ ಮೇಲೆ ಇಡ್ತೀನಲ್ಲ, ಉಂಡಿ ಎತ್ತಿ ಮೇಲೆ ಇಟ್ಟು ಕಾಯಿನ್ಸ್ನೆಲ್ಲ ಹೊರಗಡೆ ಹಾಕ್ತಾಯಿದ್ದೀನಿ. ಹಾಂ, ಕಾಯಿನ್ಸ್ನೆಲ್ಲ ಹೊರಗಡೆ ಇಟ್ಬಿಟ್ಟು ಕೆಳಗಡೆ.
ಹತ್ತು ರೂಪಾಯಿ ಕಾಯಿನ್ನ ಅದು ಎತ್ಬಿಡೋಣ.
ಹಾಂ, ಇವಾಗ ನನಗೆ ಈ ಪೋರ್ಷನ್ನು ಅಂದರೆ ಉಂಡಿಯಲ್ಲಿ ಹಾಕಿರೋ ಪೋರ್ಷನ್ನು ಲಾಸ್ಟಲ್ಲಿ ಬೇಕು ನನಗೆ. ಓಕೆನಾ? ಅದಕ್ಕೆ ಏನು ಮಾಡ್ತೀನಿ ಅಂದರೆ ಹಿಂಗೆ ಕೆಳಗಡೆ ಡ್ರ್ಯಾಗ್ ಮಾಡ್ತೀನಿ. ಒಂದು ಸೆಕೆಂಡ್, ಅಯ್ಯೋ ಒಂದು ನಿಮಿಷ. ಈ ಪೋರ್ಷನ್ ನನಗೆ ಬೇಡ, ಹಿಂಗೆ ಪ್ರೆಸ್ ಮಾಡ್ಕೊಂಡಿದ್ರೆ ಈ ಥರ ಬರುತ್ತೆ. ಈ ಪೋರ್ಷನ್ ನನಗೆ ಲಾಸ್ಟಲ್ಲಿ ಬೇಕು, ಇದನ್ನು ಲಾಸ್ಟ್ ರೀತಿ ಹಿಂಗೆ ಇಟ್ಕೊತೀನಿ. ಅರ್ಥ ಆಯ್ತಾ? ಈಗ ನನ್ನ ಹತ್ರ ಮೂರು ಪೋರ್ಷನ್ ಆಯಿತು. ಇದು ಸ್ಟಾರ್ಟಿಂಗ್ ಪೋರ್ಷನ್ನು ಆಯಿತಾ, ಇದು ಎಂಡಿಂಗ್ ಪೋರ್ಷನ್ನು, ಇದು ಮಾಮೂಲಿ. ಅರ್ಥ ಆಯ್ತಲ್ವಾ? ಇವಾಗ ನಾನು ಇವಾಗ ಐದು ಇವಾಗ ನಾನು ಹತ್ತು ರೂಪಾಯಿ ಕಾಯಿನ್ ಎತ್ತಾ ಇದ್ದೀನಿ.
ಮೂರು
ಓಕೆನಾ? ಹತ್ತು ರೂಪಾಯಿ ಕಾಯಿನ್ನ ಎತ್ಬಿಟ್ಟು ಉಂಡೆಲಿ ಹಾಕ್ತೀನಿ ಕೌಂಟ್ ಮಾಡಿಕೊಂಡು.
ಇದೆ. ಇವಾಗ
ಹಾಂ, ಓಕೆನಾ?
ಡಬ್ಬದಲ್ಲಿ ಹಾಕ್ಬಿಡೋಣ.
ಇದು ಹಾಂ ಡಬ್ಬದಲ್ಲಿ ಹಾಕೋಣ ಅಂತ ಇದನ್ನ ಕಟ್ ಮಾಡ್ಕೊ, ಇದನ್ನೂ ಕಟ್ ಮಾಡ್ಕೊತೀನಿ, ಇದು ಲಾಸ್ಟಲ್ಲಿ ಹಾಕ್ತೀನಿ. ಇದನ್ನೇ ತೆಗೆದು ಹಿಂಗೆ ಪ್ರೆಸ್ ಮಾಡ್ಕೊಂಡಿದ್ರೆ ಬರುತ್ತೆ, ಇದನ್ನು ಲಾಸ್ಟಲ್ಲಿ ಹಾಕ್ತೀನಿ. ಇವಾಗ ನನಗೆ ಫಸ್ಟ್ ಕಾಯಿನ್ಸ್ ಎಲ್ಲ ಕೌಂಟ್ ಮಾಡ್ಕೊಂಡ್ರೆ ವಿಡಿಯೋ ಬರುತ್ತೆ.
ಓಕೆನಾ? ಇವಾಗ
ಇವಾಗ ಅದು ಕಾಯಿನ್ಸ್ನೆಲ್ಲ ಕೌಂಟ್ ಮಾಡ್ಕೊಂಡಿರೋ ವಿಡಿಯೋ ಬಂತಾ? ಇದು ಹತ್ತು ರೂಪಾಯಿ ಕಾಯಿನ್ನ ಕೌಂಟ್ ಮಾಡ್ತಿರೋದು.
ಹತ್ತು ರೂಪಾಯಿ ಕಾಯಿನ್ ಇದೆಯಾ? ಹತ್ತು ರೂಪಾಯಿ ಕಾಯಿನ್ ಏಳಿದೆ.
ಓಕೆನಾ?
ಇವಾಗ ಡಬ್ಬದಲ್ಲಿ ಹಾಕ್ಬಿಡೋಣ. ಈ ಥರ ಡಬ್ ಡಬ್ಬದಲ್ಲಿ ಹಾಕ್ತೀನಿ.
ಹ್ಞೂ, ಡಬ್ಬದಲ್ಲಿ ಹಾಕ್ಬೇಕು. ಈ ಫೈವ್ ರೂಪಾಯಿ ಡಬ್ಬದಲ್ಲಿ ಹಾಕೋ ಕಾಯಿನ್.
ಹ್ಞೂ ಈಗ ಐದು ರೂಪಾಯಿ ಕಾಯಿನ್ನ
ಹಾಂ ಅಕ್ಕ, ಐದು ರೂಪಾಯಿ ಕಾಯಿನ ಡಬ್ಬದಲ್ಲಿ ಹಾಕಿದೆ. ನೆಕ್ಸ್ಟು ಹತ್ತು ರೂಪಾಯಿ ಕಾಯಿನ ಡಬ್ಬದಲ್ಲಿ ಹಾಕ್ತೀನಿ. ಕೌಂಟ್ ಮಾಡ್ದೆ ಆಯ್ತಲ್ಲ, ಆಗಲೇ ಕೌಂಟ್ ಮಾಡಿದ್ದಲ್ಲ, ಆವಾಗ ಎತ್ಬಿಟ್ಟೆ, ಆವಾಗ ಎತ್ಬಿಟ್ಟೆ, ಕಟ್ ಮಾಡಿದ್ನಲ್ಲ, ಹ್ಞೂ ಡಬ್ಬದಲ್ಲಿ ಹಾಕಿದ್ನಲ್ಲ, ಅರ್ಥ ಆಯ್ತಾ?
ಹತ್ತು ರೂಪಾಯಿ ಕಾಯಿನ್ನ ಅದು ಎತ್ಬಿಡೋಣ. ಡಬ್ಬದಲ್ಲಿ ಹಾಕ್ತೀನಿ ನೋಡಿ,
ಎಲ್ಲಿ ಬೇಕೋ ಅದನ್ನ ನಾವು ಇವಾಗ ನನಗೆ ಇದನ್ನು ಇದು ಫಸ್ಟಲ್ಲಿ ಬೇಕು ಅಂದ್ಕೊಳ್ಳಿ. ಈ ವಿಡಿಯೋನ ಡಬ್ಬದಲ್ಲಿ ಹಾಕ್ತಿರೋ ಕಾ ವಿಡಿಯೋನ ಫಸ್ಟಲ್ಲಿ ಬೇಕು ಅಂತ ಹೇಳಿದ್ರೆ ಇದನ್ನು ಪ್ರೆಸ್ ಮಾಡಿಕೊಂಡೇ ಇದ್ದರೆ ಈ ಕಡೆ ಬಂದು ಈ ಕಡೆ ಹಾಕಿದ್ರೆ ಫಸ್ಟಲ್ಲಿ ಬಂತು. ಇವಾಗ ನೋಡಿ, ಫಸ್ಟು ಡಬ್ಬದಲ್ಲಿ ಹಾಕ್ತಿರೋ ವಿಡಿಯೋ ಬಂತು.
ಡಬ್ಬದಲ್ಲಿ ಹಾಕ್ತೀನಿ ನೋಡಿ,
ಓಕೆನಾ? ಈ ರೀತಿ ನೀವು ಎಕ್ಸ್ಚೇಂಜ್ ಮಾಡ್ಕೊಬೋದು. ಓಕೆ, ಎಕ್ಸ್ಚೇಂಜು ಮಾಡ್ಕೊಬೋದು, ಕಟ್ಟು ಮಾಡ್ಕೊಬೋದು. ಬೇಕಾದರೆ ನೋಡಿ, ಈ ಈ ಪೋರ್ಷನ್ ಮಾತ್ರ ನಮ್ಗೆ ಸ್ಪೀಡ್ ಬೇಕು ಅಂತ ಹೇಳಿದ್ರೆ ಸ್ಪೀಡ್ ಅಂತ ಹೇಳಿದ್ರೆ ನಾನು ಸ್ಪೀಡ್ ಅಂತ ಹೋದರೆ ಸ್ಪೀಡಾಗಿ ಬರುತ್ತೆ. ಓಕೆನಾ? ಮತ್ತು ಇವಾಗ ಇದಕ್ಕೆ ಏನಾದರೂ ಫೋಟೋ ಆ್ಯಡ್ ಮಾಡಬೇಕು, ಈ ವಿಡಿಯೋದಲ್ಲಿ ಫೋಟೋ ಆ್ಯಡ್ ಮಾಡಬೇಕು. ಫಾರ್ ಎಕ್ಸಾಂಪಲ್ಗೆ ಇಲ್ಲಿ ಒಂದು, ಇಲ್ಲಿ ಬೇಡ, ಇಲ್ಲಿ ಫೋಟೋ ಆ್ಯಡ್ ಮಾಡಬೇಕು.
ಡಬ್ದಲ್ಲಿ ಹಾಕ್ತೀನಿ ನೋಡಿ.
ಇಲ್ಲಿಂದ ನಾನು ಒಂದು ಫೋಟೋ ಆ್ಯಡ್ ಮಾಡಬೇಕು ಅಂತ ಹೇಳಿದ್ರೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ಇದೆಯಲ್ಲ ಈ ಫೋಟೋ ಹತ್ರ ಅದ್ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಮೂರು
ಒಂದು ಫೋಟೋ ಆ್ಯಡ್ ಮಾಡಬೇಕು ಅಂತ ಹೇಳಿದ್ರೆ ಎಸ್ ಫೋಟೋ ಕ್ಲಿಕ್ ಮಾಡಿಕೊಂಡು ನಿಮ್ಗೆ ಯಾವ ಫೋಟೋ ಬೇಕು ಡೌನ್ಲೋಡ್ ಮಾಡ್ಕೊಳ್ಳಿ. ಅದನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದು ಇಲ್ಲಿ ಸಿಗುತ್ತೆ. ಓಕೆನಾ? ಫೋಟೋಸ್ ಅಂತ ಹೋದರೆ ಫೋಟೋಸೇ ಸಿಗುತ್ತೆ, ಫೋಟೋಸ್ ಅಂತ ಹೋದರೆ ವೀಡಿಯೋಸ್ ಅಂದರೆ ವೀಡಿಯೋಸೇ ಸಿಗುತ್ತೆ. ಆಯಿತಾ? ಇವಾಗ ನನಗೆ ಫೋಟೋಸ್ ಬೇಕಾಗಿದೆ, ಫೋಟೋಸಲ್ಲಿದೆ, ನಾನು ಕ್ಲಿಕ್ ಮಾಡ್ಕೊತೀನಿ ಆ ಫೋಟೋ ಬೇಕು ಅಂತೇಳಿ. ಈ ಫೋಟೋ ಬೇಕು, ಎಷ್ಟು ಎಷ್ಟು ಫುಲ್ ವೀಡಿಯೋ ಬೇಕಾ ಸ್ವಲ್ಪ ವೀಡಿಯೋ ಬೇಕಾ ಅಂತ ನಾವು ಡ್ರ್ಯಾಗ್ ಮಾಡ್ಕೊಬೋದು. ಆಯಿತಾ? ನನಗೆ ಸ್ವಲ್ಪ ಮಾತ್ರ ಬೇಕು. ಓಕೆನಾ? ಈ ಫೋಟೋ ಈ ಫೋಟೋ ನಾನು ಸ್ಕ್ರೀನ್ಶಾಟ್ ತೊಗೊಂಡೆ, ಅದನ್ನ ಕ್ಲೀನಾಗಿ ಕಟ್ ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಆ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಸ್ವಲ್ಪ ಕ್ರಾಪ್ ಅಂತ ಮಾಡಿ, ಸ್ವಲ್ಪ ಕ್ಲಿಕ್ ಮಾಡಿ ಕ್ರಾಪ್ ಅಂತಿದೆ ನೋಡಿ, ಹಿಂಗೆ ಜರುಗಿಸಿದ್ರೆ ಈ ಫೋಟೋ ಮೇಲೆ ಕ್ಲಿಕ್ ಮಾಡಿ ಹಿಂಗೆ ಜರುಗಿಸಿದ್ರೆ ಕ್ರಾಪ್ ಅಂತಿದೆಯಲ್ಲ, ಕ್ರಾಪ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಫೋಟೋ ಬರುತ್ತೆ. ಅದನ್ನ ಫೋಟೋ ಫ್ರೀ ಅಂತ ಕೊಟ್ಬಿಟ್ಟು ನಾವು ಕ್ರಾಪ್ ಮಾಡ್ಕೊಬೋದು, ಎಷ್ಟು ಬೇಕೋ ಅಷ್ಟು. ಓಕೆನಾ? ಇವಾಗ ನನಗೆ ಇಷ್ಟು ಮಾತ್ರ ಬೇಕು, ಬೇರೆ ಏನು ಎಕ್ಸ್ಟ್ರಾ ಬೇಡ. ಫ್ರೀ ಅಂತ ಕ್ಲಿಕ್ ಮಾಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೋಬೋದು. ಫ್ರೀ, ಓಕೆ ಓಕೆ. ಇವಾಗ ಚಿಕ್ಕದಾಯಿತು, ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ತಗೊಂಡೆ, ಇಲ್ಲಿ ಇಟ್ಕೊತೀನಿ. ಸುಮ್ಮನೆ ನಿಮ್ಗೆ ಗೊತ್ತಾಗಲಿ ಅಂತೇಳಿ ನಾನು ಫೋಟೋ ಆ್ಯಡ್ ಮಾಡ್ತಾಯಿರೋದು, ಏನೇನೆಲ್ಲ ಆಪ್ಷನ್ಸ್ ಇದೆ ಅಂಥೇಳಿ. ಓಕೆನಾ? ಇವಾಗ ನೋಡಿ ಆಟೋಮೆಟಿಕ್ ಪ್ಲೇ ಆಗುತ್ತೆ, ಬರುತ್ತೆ ಫೋಟೋ ಬಂತಾ?
ಮೂರು.
ಹ್ಞೂ. ಇವಾಗ ಏನಾದರೂ ಟೈಪ್ ಮಾಡಬೇಕು, ಏನಾದರೂ ಸ್ಪೆಲ್ಲಿಂಗ್ ಟೈಪ್ ಮಾಡಬೇಕು ಅಂತೇಳಿದ್ರೆ ಅದನ್ನು ಇಲ್ಲ ನೋಡಿ, ಇಲ್ಲಿ ಟೆಕ್ಸ್ಟ್ ಅಂತಿದೆಯಾ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ಟೆಕ್ಸ್ಟ್ ಅಂತ. ಓಕೆನಾ? ಈ ಟೆಕ್ಸ್ಟ್ ಅಂತ ಕ್ಲಿಕ್ ಮಾಡಿಕೊಂಡು ಇವಾಗ ಏನೋ ಟೈಪ್ ಮಾಡಬೇಕಲ್ಲ, ಎಡಿಟ್ ಇದು ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ. ಅದೇ ಎಷ್ಟು ಫುಲ್ ವೀಡಿಯೋ ಬೇಕಾ ಅಲ್ಲ ಸ್ವಲ್ಪ ವೀಡಿಯೋ ಬೇಕಾ ಅಂದರೆ ಅಡ್ಜಸ್ಟ್ ಮಾಡ್ಕೊಬೋದು, ಎಲ್ಲಿಗೆ ಬೇಕೋ ಅಲ್ಲಿ. ಇವಾಗ ನನಗೆ ಇಷ್ಟು ಬೇಕು, ಎಡಿಟ್ ಅಂತಿದೆ, ಎಡಿಟ್ ಯಾಕಾದ್ರೆ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಡಿಟ್ ಅಂದರೆ ಇನ್ನೊಂದು ಟೈಪ್ ಮಾಡ್ಬೋದು. For example hello hello friends ಅಂತ ಟೈಪ್ ಮಾಡಿಕೊಂಡು ಒಂದು ಕಲರ್ ಕಲರಿಂಗ್ ಕೊಡ್ಬೋದು. ಕಲರಿಂಗ್ ಇಲ್ಲಿ ಟೈಪ್ ಮಾಡಿ ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ಕೊಟ್ಕೊಬೋದು. ಫಾರ್ ಎಕ್ಸಾಂಪಲ್ ರೆಡ್ಡು, ಬ್ಲ್ಯಾಕ್, ಇದು ಬ್ಲ್ಯಾಕು ಏನು ಬೇಕೋ ಕೊಟ್ಕೊಬೋದು. ಓಕೆನಾ? ರೆಡ್ ವಿತ್ ಬ್ಲ್ಯಾಕ್ ಹ್ಞೂ ಕೊಟ್ಕೊಂಡೆ. ಇದು ಇಲ್ಲಿ ರೆಡ್ ಕೊಟ್ಕೊತೀನಿ ಒಳಗಡೆ. ಹ್ಞೂ ಹಲೋ ಫ್ರೆಂಡ್ಸ್ ಅಂತ ನಾನು ಸ್ವಲ್ಪ ಸೈಜ್ನಾಗ ಚಿಕ್ಕದು ಮಾಡ್ಕೊತೀನಿ.
ಕಾಣಿಸ್ತಾ
ಡಬ್ಬದಲ್ಲಿ ಹಾಕ್ಬಿಡ್ತೀನಿ ನೋಡಿ.
ಹಲೋ ಫ್ರೆಂಡ್ಸ್ ಅಂತ. ಎಷ್ಟು ಬೇಕೋ ನನಗೆ ಅದು ಅದು ಎಷ್ಟು ಬೇಕೋ ಅಷ್ಟನ್ನ ಕಟ್ ಮಾಡ್ಕೊಂಬೋದು. ಫುಲ್ ವೀಡಿಯೋ ಬೇಕೋ ಅಂದರೆ ಫುಲ್ ಡ್ರ್ಯಾಗ್ ಮಾಡ್ಕೊಂಡ್ರೆ ಬರುತ್ತೆ. ಫೋಟೋ ಆ್ಯಡ್ ಮಾಡೋದು ಗೊತ್ತಾಯಿತು, ಮತ್ತು ಟೆಕ್ಸ್ಟ್ನ ಆ್ಯಡ್ ಮಾಡೋದು ಗೊತ್ತಾಯಿತು, ಕರೆಕ್ಟ್ ಅಲ್ವಾ? ಇದು ಬೇಸಿಕ್ಕು. ಇವಾಗ ವೀಡಿಯೋ ಯಾವುದಾದ್ರೂ ವೀಡಿಯೋ ಇಲ್ಲಿ ನೀವು ಪ್ಲೇ ಮಾಡಬೇಕು ಅಂತ ಹೇಳಿದ್ರು, ಅಡಿಷ್ನಲ್ ವೀಡಿಯೋ ಪ್ಲೇ ಮಾಡಬೇಕು ಅಂತ ಹೇಳಿದ್ರು, ನಿಮ್ಗೆ ಇಲ್ಲಿ ಯಾವುದಾದ್ರೂ ಒಂದು ವೀಡಿಯೋ ಇಲ್ಲಿ ಪ್ಲೇ ಮಾಡಬೇಕಂತ ಇಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ಯಾವುದಾದ್ರೂ ರೆಕಾರ್ಡಿಂಗ್ ಮಾಡಿದರೆ ಅದನ್ನು ಅದನ್ನು ಬೇಕಾದರೂ ಸಹ ನೀವು ಇಲ್ಲಿ ಹಾಕ್ಕೊಬೋದು. ಯಾವುದಾದ್ರೂ ಅಪ್ಲೋ ರೆಕಾರ್ಡಿಂಗ್ ಮಾಡಿದರೆ ಅಲ್ಲೇ ಹಾಕ್ಕೊಬೋದು, ಓಕೆನಾ? ನಾನು ಜಸ್ಟ್ ಏ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇರೋದು, ಯಾವುದೂ ರೆಕಾರ್ಡ್ ಮಾಡಿಲ್ಲ, ಓಕೆನಾ? ಇಷ್ಟು ಇದು ಬೇಸಿಕ್ಕು, ಓಕೆನಾ? ಇದು ಲಾಸ್ಟಲ್ಲಿ ಒಂದು ಬರುತ್ತೆ, ಇದು ಎಮ್ ಟಿ ಅಂತ ಬ್ಲ್ಯಾಕ್ ಕಲರ್ ಕಾಣಿಸ್ತಿದೆಯಾ? ಇಲ್ಲಿ ಎಮ್ ಟಿ ಅಂತ ಕಾಣಿಸುತ್ತೆ.
ಹತ್ತು ರೂಪಾಯಿ ಕಾಯಿನ್ನ ಎತ್ಬಿಡು.
ಇದನ್ನು ಡಿಲೀಟ್ ಮಾಡಿಬಿಡ್ಬೇಕು. ಇಲ್ಲಿ ಲಾಸ್ಟಲ್ಲಿ ಒಂದು ಬರುತ್ತೆ ಇಲ್ಲಿ, ಇದನ್ನು ಬ್ಲ್ಯಾಕ್ ಕಲರ್, ಅದನ್ನ ಡಿಲೀಟ್ ಮಾಡಿಬಿಡಿ. ಹ್ಞೂ ನಮಗಿಷ್ಟ. ಯಾವುದಾದ್ರೂ ಇನ್ನೂ ಇನ್ನೂ ವೀಡಿಯೋ ಲೆಂತ್ ಬೇರೆ ವೀಡಿಯೋ ಇದೆ ಅಂತ ಹೇಳಿದ್ರೆ ಪ್ಲಸ್ ಮಾಡಿಕೊಂಡು ನೀವು ವೀಡಿಯೋ ಆ್ಯಡ್ ಮಾಡ್ಕೊಬೋದು. ಇನ್ನು ಲೆಂತ್ ಬೇರೆ ಯಾವುದಾದ್ರೂ ವೀಡಿಯೋ ಹೋಗ್ಬಿಟ್ಟು ಯಾವುದಾದ್ರೂ ವೀಡಿಯೋ ಇದೆ ಲೆಂತ್ ಹೋಗ್ಬಿಟ್ಟು ಆ್ಯಡ್ ಮಾಡ್ಕೊಬೋದು. ಒಂದೇ ವೀಡಿಯೋ ಇದ್ದರೆ ಅಷ್ಟೇ, ಇನ್ನು ವೀಡಿಯೋ ಇದೆ ಅಂದರೆ ಆ್ಯಡ್ ಮಾಡ್ಕೊಬೋದು, ಓಕೆನಾ? ಸೊ ಇದು ಬೇಸಿಕ್ಕು. ಮತ್ತು ಇದು ಇಷ್ಟು ಎಡಿಟಿಂಗ್ ಎಡಿಟಿಂಗ್ ಎಲ್ಲ ಆದಮೇಲೆ ಸೇವ್ ಮಾಡ್ಕೊಳೋದು ಎಲ್ಲಿ ಅಂತ ಹೇಳಿದ್ರೆ ಇಲ್ಲಿ ಇದೆಯಲ್ಲ, ಓಕೆ ಕ್ಲಿಕ್ ಮಾಡಿದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಹಿಂಗೆ ಬರುತ್ತೆ ಎಕ್ಸ್ಪೋರ್ಟ್. ಎಕ್ಸ್ಪೋರ್ಟ್ ಅಂತ ಹೇಳಿದ್ರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಸೇವ್ ಆಗಿಬಿಡುತ್ತೆ ನಿಮ್ಮ ಇದರಲ್ಲಿ, ಏನು ನಿಮ್ಮ ಸ್ಟೋರೇಜಲ್ಲಿ ಸೇವ್ ಆಗಿಬಿಡುತ್ತೆ. ಗ್ಯಾಲರಿಗೆ ಹೋಗಿ ನೋಡ್ಕೊಬೋದು, ಓಕೆನಾ? ಸೊ ಇದನ್ನ ನಾನು ಸೇವ್ ಮಾಡೋದಿಲ್ಲ, ಸೇವ್ ಮಾಡಿದ್ರೆ ಲೇಟ್ ಆಗುತ್ತೆ, ಒಂದೆರಡು ನಿಮಿಷ ಲೇಟ್ ಆಗುತ್ತೆ. ಹ್ಞೂ ಸೊ videoediting ಮಾಡಾದಮೇಲೆ ವಿಡಿಯೋ ಅಪ್ಲೋಡ್ ಮಾಡೋದಂಗೆ, videoediting ಎಲ್ಲ ಮುಗೀತು, ಅಪ್ಲೋಡ್ ಮಾಡೋದಂಗೆ ಯೂಟ್ಯೂಬ್ಗೆ ಅಂತ ಹೇಳಿದ್ರೆ, ನಿಮಗೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮೇಲೆ ಲಿಂಕ್ ಬರುತ್ತೆ ನೋಡಿ, ಆ ಲಿಂಕ್ ಬೇಕಾದರೆ ಕ್ಲಿಕ್ ಮಾಡ್ಕೊಂಡು ನೋಡಿ ಹೆಂಗೆ ಅಪ್ಲೋಡ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಅಥವಾ ನಾನು ಯೂಟ್ಯೂಬ್ ಚಾನಲ್ಗೆ ಹೋಗ್ಬಿಟ್ಟು ಸರ್ಚ್ ಮಾಡಿದ್ರೆ ನಾನು ಇಲ್ಲಿ ಫೋಟೋ ಬರುತ್ತೆ ನೋಡಿ, ಇದು ಹೋಗಿ ಸರ್ಚ್ ಮಾಡಿದ್ರೆ ನಿಮಗೆ ಹೆಂಗೆ ವಿಡಿಯೋನ ಅಪ್ಲೋಡ್ ಮಾಡೋದು ಯೂಟ್ಯೂಬ್ಗೆ ಅಂತ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದಿಲ್ಲ ಅಂತ ಹೇಳಿದ್ರೆ, ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ, ಅಥವಾ ಕಮೆಂಟ್ ಬಾಕ್ಸಲ್ಲೂ ಲಿಂಕ್ ಕೊಟ್ಟಿರ್ತೀನಿ, ಅದನ್ನ ಕ್ಲಿಕ್ ಮಾಡ್ಕೊಂಡು ನೋಡಿ ಹೆಂಗೆ ಯೂಟ್ಯೂಬಲ್ಲಿ ವೀಡಿಯೋನ ಅಪ್ಲೋಡ್ ಮಾಡೋದು ಅಂತೇಳಿ, ಓಕೆನಾ? ಸೊ ಇದೇ ಥರ ವೀಡಿಯೋಸ್ ನಿಮಗೆ ಬೇಕು ಅಂತಂದರೆ, ಇನ್ಫಾರ್ಮೇಷನ್, ಈ ವಿಡಿಯೋ ಇನ್ಫಾರ್ಮೇಷನ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಗುಡ್ ಅಂತ ಟೈಪ್ ಮಾಡಿ, ಓಕೆನಾ? ವಿಡಿಯೋ ಚೆನ್ನಾಗಿದ್ದರೆ ಗುಡ್ ಅಂತ ಟೈಪ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಸೊ ಇದೇ ಥರ ವೀಡಿಯೋಸ್ ಬರಬೇಕು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ವೀಡಿಯೋ ಮೀಟ್ ಆಗೋಣ ಅಂತ ಹೇಳಿದ್ರೆ ಬಾಯ್, ಟೇಕ್ ಕೇರ್.